ಸರ್, ಚುನಾವಣೆ ಬಗ್ಗೆ ಸ್ವಲ್ಪ ಗಟ್ಟಿ ದನಿಯಲ್ಲಿ ಮಾತಾಡೋರು ಯಾರಿಲ್ಲ, ಸೈಲೆಂಟ್ ದನಿಯಲ್ಲಿನೇ ಮಾತಾಡ್ತಾರೆ, ವೈಲೆಂಟ್ ಯಾರು ಆಗ್ತಾ ಇಲ್ಲ. ಕೇವಲ ನಿಖಿಲ್ ಕತ್ತಿ ಆಯಿತು, ರಮೇಶ್ ಕತ್ತಿ ಅವರನ್ನ ಭಾಷಣ ಮಾಡ್ತಾರೆ. ಎ ಬಿ ಪಾಟೀಲ್ ಸೌಮ್ಯವಾಗಿ ಅವರ ಸೌಮ್ಯ ರಾಜಕಾರಣದಲ್ಲಿ ಹೆಸರುವಾಸಿಯಾದವರು. ನೀವು ಸ್ವಲ್ಪ ಅಂತರದಲ್ಲಿ ಬಿದ್ದವರು ಯಮಕನಮರಡಿ ಕ್ಷೇತ್ರದಲ್ಲಿ. ಇನ್ನೊಂದು ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಆಗ್ತಿತ್ತು. ಆದರೆ ಈಗಿನ ಹುಕ್ಕೇರಿ ಪರಿಸ್ಥಿತಿ ಏನಿದೆ, ಅವರು ದುಡ್ಡಿನ ರಾಜಕಾರಣವನ್ನು ಜಾರಕಿಹೊಳಿ ಸಹೋದರ ಮಾಡ್ತಾ ಇದ್ದಾರೆ, ನೀವು ಕೇವಲ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅವರು ರೇಷನ್ ಕೊಡ್ತಾ ಇದ್ದಾರೆ, ನೀವು ಕೇವಲ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಏನಿದು, ನೀವೇನು ಮಾಡೋರು, ನಿಮ್ದೇನು ತಂತ್ರಗಾರಿಕೆ ಇದೆ?
ಮೊದಲನೇದಾಗಿ ಹೇಳ್ಬೇಕಂದ್ರೆ ಈಗೇನು ಈ ಹುಕ್ಕೇರಿಯಲ್ಲಿ ಕೆಇಬಿ ಚುನಾವಣೆ ಜರುಗ್ತಾ ಇದೆ, ಇದೊಂದು ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ. ಯಾಕಂದ್ರೆ ಇದರ ಹಿಂದೆ ಏನು ದಿವಂಗತ ಉಮೇಶ್ ಕತ್ತಿ ಸಾಹೇಬರು ಇರುವಾಗ ಎಲ್ಲ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಚುನಾವಣೆ ಜರುಗ್ತಿರ್ಲಿಲ್ಲ, ಅವಿರೋಧವಾಗಿ ಆಯ್ಕೆ ಆಗ್ತಿದ್ರು. ಸೊ ಅವರು ಮಾಡಿದಂಥ ಕೆಲಸ ಕಾರ್ಯಗಳು ಇಲ್ಲಿಯ ಜನರಿಗೆ ಸಾಕಷ್ಟು ಗೊತ್ತಿದೆ. ಆದರೆ ಈಗೇನಾಗಿದೆ ಅಂದ್ರೆ ಏನು ಹಿರಾ ಶುಗರ್ ಹೋದ ತಕ್ಷಣ ನಾವು ಕೆಇಬಿನ ತಗೋಬೇಕನ್ನುವಂತಹದ್ದು ವಿರೋಧಿಗಳ ಬಣ. ಆ ವಿರೋಧಿಗಳ ಒಂದು ತಂತ್ರಗಾರಿಕೆ ಇಲ್ಲೇ ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ಇಲ್ಲಿ ಹುಕ್ಕೇರಿ ತಾಲೂಕಿನ ಜನರು ಬಹಳಷ್ಟು ಸ್ವಾಭಿಮಾನಿಗಳು. ಇವರು ನೀವು ಎಷ್ಟು ದುಡ್ಡು ಕೊಡ್ರಿ, ಎಷ್ಟು ಗುಂಡಾಗಿರಿ ಮಾಡ್ರಿ, ಅವರು ಅವ್ರದೇ ಆದಂಥ ರೀತಿಯಲ್ಲಿ ನಿಮ್ಗೆ ಉತ್ತರವನ್ನ ಕೊಡ್ತಾರ. ಅವರು ಉತ್ತರವನ್ನ ಕೊಡೋದು ಎದ್ರ ಮೂಲಕ ಅಂದ್ರೆ ಮತದ ಮೂಲಕ ಉತ್ತರವನ್ನು ಕೊಟ್ಟು ಸ್ವಾಭಿಮಾನಿ ಬಳಗಕ್ಕೆ 100ಕ್ಕೆ 100ರಷ್ಟು ಗೆಲುವನ್ನು ಕೊಡ್ತಾರ ಅನ್ನೋದು ನನ್ನ ಮಾತು.
ಅಲ್ಲ, 62 PKPS ನೀವು ಇದ್ದೀರ ಅಂತ ಹೇಳ್ತಾರೆ 92ರಲ್ಲಿ, ಎಷ್ಟು ಕರೆ ಎಷ್ಟು ಸುಳ್ಳ?
ಇಲ್ಲ, ಅದಂತರೂ ನಿಜಾನ. ಯಾಕಂದ್ರೆ ಏನು ಈಗಾಗಲೇ PKPS ಚುನಾವಣೆಯಲ್ಲಿ ನಾವು ನೋಡಿದ್ದೀವಿ, ಸಮಸ್ತ ಏನು ಹುಕ್ಕೇರಿ ತಾಲೂಕಿನಿಂದ ಬರುವಂತಹ ಏನು PKPSಗಳದಾವ ಅವು ನಾವು ಅನ್ಬೋದು 70ಕ್ಕಿಂತ ಅಂದ್ರೆ 70%ಕ್ಕಿಂತ ಹೆಚ್ಚು ಸನ್ಮಾನ್ಯ ರಮೇಶಣ್ಣ ಕತ್ತಿ ಪರವಾಗಿ ಕೆಲಸ ಮಾಡಿದವ ಮತ್ತು ಅವರು ಟರಾವನ್ನು ಸಹ ಕೊಟ್ಟಿದ್ದಾರೆ. ವಿರೋಧಿಗಳು ಅವರದೇ ಆದ ರೀತಿಯಲ್ಲಿ ಬಿಂಬಿಸ್ತಿರ್ಬಹುದು, ಇಲ್ಲ ನಮ್ಮ ಕಡೆ ಇಷ್ಟದಾವ ಅವ್ರ ಕಡೆ ಇಷ್ಟದಾವ ಅಂತೇಳಿ. ನನಗನ್ನಿಸ್ತೈತಿ, ನಾವೊಂದು ಹೇಳುವ ಮಾತೇನಪ್ಪಾ ಅಂದ್ರೆ ರಮೇಶಣ್ಣ ಕತ್ತಿಯ ಗೆಲುವು ಶತಸಿದ್ಧ ಆಗಿದೆ. ಮುಂಬರುವ ದಿನಗಳಲ್ಲಿ ಏನು ನಾಮಪತ್ರ ಸಲ್ಲಿಸುವಂತ ಹಂತ ಬರ್ತದೆ, ಅದಕ್ಕೆ ವಿರೋಧಿಗಳು ನಾಮಪತ್ರ ಸಲ್ಲಿಸುವುದಿಲ್ಲ ಅನ್ನೋ ಒಂದು ನನ್ನ ಮಾತು ಹೇಳ್ತಾ ಇದ್ದೀನಿ.
ಅಲ್ಲ, ಈಗ ಹೀರಾ ಸಕ್ಕರೆ ಕಾರ್ಖಾನೆ ತೊಗೊಂಡ್ರು, ನಂತರ ಈಗ ವಿದ್ಯುತ್ ಸಹಕಾರದಲ್ಲಿ ಕೈ ಹಾಕಿದ್ರೆ ಅದನ್ನು ತಗೋತಾರೆ, ಅದ್ರ ಬಗ್ಗೆ?
ಇಲ್ಲ, ಇನ್ನೊಂದು ಹೇಳ್ತೇನೆ ನೋಡ್ರಿ, ಹಿರಾ ಶುಗರ್ ತಗೋಬೇಕಾದ್ರೆ ಅಲ್ಲಿ ನಿರ್ದೇಶಕರು ಹೋಗಿ ಭೇಟಿಯಾಗಿ ಅವ್ರು ಒಂದ್ಸಲ ಇಲ್ಲಿ ಎ ಬಿ ಪಾಟೀಲ್ ಸಾಹೇಬರು ಮತ್ತು ರಮೇಶಣ್ಣ ಕತ್ತಿ ಸಾಹೇಬ್ರ ಜೊತೆನೂ ಬಂದು ಮಾತುಕತೆ ಮಾಡಿ ಹೋಗಿದ್ರು. ಅವ್ರದೇ ಆದಂಥ ರೈತರ ಹಿತಾಸಕ್ತಿಗಾಗಿ ಏನು ಹಿರಾ ಶುಗರ್ದವ್ರು ಮಾಡ್ತಾ ಇದ್ದಾರೆ, ಅವ್ರು ಮಾಡ್ಲಿ, ಏನು ಮಾಡ್ತಾರೆ ಮಾಡ್ಲಿ. ಮುಂಬರುವ ದಿನದಲ್ಲಿ ಚುನಾವಣೆ ಜರುಗಿದಾಗ ಅದಕ್ಕೆ ಜನ ಉತ್ತರ ಕೊಡ್ಬೋದು. ಆದ್ರೆ ಈ ದಿನ ಕೆಇಬಿ ಚುನಾವಣೆ ಐತಲ್ಲ, ಇಲ್ಲಿ ಯಾವುದೇ ಕಾರಣಕ್ಕೆ ವಿರೋಧಿ ಬಣಗಳ ಕೆಲಸ ನಡೆಯುವುದಿಲ್ಲ. ಇಲ್ಲಿ ಗುಂಡಾಗಿರಿಗೆ ಆಸ್ಪದವಿಲ್ಲ, ಇಲ್ಲಿ ದುಡ್ಡಿನ ರಾಜಕಾರಣಕ್ಕೆ ಆಸ್ಪದವಿಲ್ಲ. ಇಲ್ಲಿದ್ದಂಥ ಎಲ್ಲಾ ಜನರು ಸ್ವಾಭಿಮಾನಿಗಳು. ಆ ಸ್ವಾಭಿಮಾನಿಗಳೇನಂದ್ರೆ ಮತದ ಮೂಲಕ ಈ ವಿರೋಧಿಗಳಿಗೆ ಅತ್ಯಂತ ಮುಟ್ಟುಕೊಳ್ಳುವ ರೀತಿಯಲ್ಲಿ ಉತ್ತರ ಕೊಡ್ತಾರಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲಲ್ಲ, ವಿದ್ಯುತ್ ಸಹಕಾರಿ ಅವರ ಪಡಿತಾರಂತೇಳಿ ಒಂದು ಸುದ್ದಿ ಇದೆ.
ಇಲ್ಲ, ಸುದ್ದಿ ಬಹಳಷ್ಟು ಇರ್ತಾವ್ರಿ. ಯಾಕಂದ್ರೆ ಚುನಾವಣೆಗಿಂತ ಮುಂಚಿತವಾಗಿ ಎಲ್ಲರೂ ನಾನು ಗೆಲ್ತೀನಿ ನಾನು ಗೆಲ್ತೀನಿ ಅಂತಾರ. ಆದ್ರೆ ಚುನಾವಣೆ ಆದ ಬಳಿಕ ಏನು ಮತದಾನ ಮತ ಎಣಿಕೆ ಆಗ್ತದಲ್ಲ, ಅವಾಗ ಮಾತ್ರ ಅದ್ರ ಒಂದು ಫಲಿತಾಂಶ ಗೊತ್ತಾಗೋದು. ಆ ಫಲಿತಾಂಶ ಬರುತ್ತಾನೆ ಎಲ್ಲರೂ ಕಾಯಿರಿ. ಒನ್ ಸೈಡ್ ಸನ್ಮಾನ್ಯ ರಮೇಶ್ ಕತ್ತಿ, ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬ್ ನೇತೃತ್ವದಲ್ಲಿ ಇರುವಂತಹ ಈ ಸ್ವಾಭಿಮಾನಿ ಪ್ಯಾನಲ್ನ ಗುಂಪು ಗೆಲುವನ್ನ ಸಾಧಿಸೇ ಸಾಧಿಸ್ತದೆ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅವರು ದುಡ್ಡಿನ ರಾಜಕಾರಣ ಮಾಡತ್ತಾರ, ನೀವು ಸ್ವಾಭಿಮಾನಿ ರಾಜಕಾರಣ ಮಾಡತ್ತೀರಿ, ಇದರಲ್ಲಿ ಯಾವುದು ಗೆಲ್ತದೆ ಅದು?
ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ಹೇಳ್ತೀನಿ ಕೇಳ್ರಿ. ಅವರು ದುಡ್ಡಿನ ರಾಜಕಾರಣ ಮಾಡ್ತಾ ಇದಾರೆ, ಅದು ನಮಗಂತೂ ಗೊತ್ತಿದ್ದಂತ ವಿಷಯ. ದುಡ್ಡಿನ ರಾಜಕಾರಣ ಮಾಡ್ಲಿ, ನಮ್ಮ ಹುಕ್ಕೇರಿ ಜನ ದುಡ್ಡಿಗೆ ಕೈ ಒಡ್ಡುವಂತ ಜನ ಅಲ್ಲ. ಇವರು ಸ್ವಾಭಿಮಾನಕ್ಕೆ ಪೆಟ್ಟ ಬಂದಾಗ ಇವರೇ ದುಡ್ಡನ್ನು ಕೊಟ್ಟು ಚುನಾವಣೆ ಮಾಡುವಂತ ಜನ. ಹಾಗಾಗಿ ಹುಕ್ಕೇರಿ ಜನರನ್ನ ಅವ್ರು ಏನಂತ ತಿಳ್ಕೊಂಡ್ರ ಅಂದ್ರೆ ಬೇರೆ ತಾಲೂಕಿನ ಜೊತೆ ಇವರು ದುಡ್ಡಿಗೆ ಮರಳಾಗ್ತಾರ, ದುಡ್ಡಿಗೆ ಮತವನ್ನ ಮಾರ್ಕೋತಾರ ಅಂತೇಳಿ ಇವ್ರು ತಿಳ್ಕೊಂಡಿರ್ಬೋದು. ಆದ್ರೆ ಯಾವುದೇ ಕಾರಣಕ್ಕೆ ನಮ್ಮ ಹುಕ್ಕೇರಿ ಏನು ತಾಲೂಕಿನ ಜನ ಐತಿ, ಇದು ಸ್ವಾಭಿಮಾನಿ ಜನ, ಇದು ದುಡ್ಡಿಗೆ ಕೈ ಒಡ್ಡು ಜನ ಅಲ್ಲ. ಬೇಕಾದ್ರೆ ಅವರಿಗೆ ದುಡ್ಡು ಕೊಟ್ಟು ವೋಟ್ ಹಾಕುವಂತ ಜನ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಹಿರಾ ಸಕ್ಕರೆ ಕಾರ್ಖಾನೆಗೆ 150 ಕೋಟಿ ಹಾಕಿದ್ರು, ನಂತರ 300 ಕೋಟಿ ಅನಸಬ್ಜಲ್ಲಿ ಹೂಡ್ತಾ ಇದ್ದಾರೆ. ಅವರು ವ್ಯಾಪಾರಕ್ಕಾಗಿ ಬಂದಿದ್ದಾರೆ, ಅದರ ಧ್ವನಿನ ಇಲ್ಲ. ನೀವು ರೈತರ ಹಿತದೃಷ್ಟಿ ಅಂತ ಹೇಳ್ತಾರೆ, ಆದರೆ ಕೇವಲ ಅವರು ತಮ್ಮ ವ್ಯಾಪಾರಕ್ಕಾಗಿ ಅಲ್ಲಿ ದುಡ್ಡನ್ನು ಹೂಡಿದಾರೆ ಅಂತೇಳಿ ನೀವು ಯಾಕೆ ಪ್ರಚಾರ ಮಾಡ್ತಾ ಇಲ್ಲ? ಯಾಕೆ ಅದಾಯಿತು, ನಂತರ ಎಸ್ ಮಿಲ್ಕ್ ಹಾಳು ಮಾಡಿದರು, ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಹಾಳು ಮಾಡಿದರು, ನಂತರ ಅನೇಕ ಸಂಘ ಸಂಸ್ಥೆಗಳು ಬೆಳೆಸಿದ ಅನುಭವ ಇಲ್ಲ ಅವರಿಗೆ, ಸಹಕಾರ ರಂಗದಲ್ಲಿ ಏನೂ ಅನುಭವ ಇಲ್ಲ, ನಾವು ಸಹಕಾರ ರಂಗವನ್ನು ಉಳಿಸ್ತೇವೆ ಅಂತೇಳಿ ಇವ್ರು ಹೇಳ್ಕೋತ ಭಾಷಣ ಮಾಡತ್ತಾರ. ಜನನೂ ಅದನ್ನು ನಂಬತ್ತಾರ. ಜನ ಯಾಕೆ ನಂಬಬಾರ್ದು ಅವ್ರನ್ನ ಅಂತೇಳಿ ಏನಾದರೂ ನಿಮ್ಮ ಕಡೆ ಪಾಯಿಂಟ್ಗಳು?
ಇಲ್ಲ ಇಲ್ಲ, ಇನ್ನೊಂದು ಹೇಳ್ತೀನಿ ನೋಡ್ರಿ, ಯಾವುದೇ ಕಾರಣಕ್ಕೆ ಜನರು ಅವರನ್ನ ನಂಬಬೇಡ್ರಿ. ಯಾಕಂದ್ರೆ ನಿಮ್ಗೆ ಇಲ್ಲೊಂದು ಹೇಳ್ತಾರೋ ಅಲ್ಲೊಂದು ಹೇಳ್ತಾರೋ ಆ ರೀತಿ ಮಾಡುವಂಥವ್ರು ವ್ಯಕ್ತಿಗಳು ಅವ್ರು. ನಾನು ಸನ್ಮಾನ್ಯ ಏನು ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರನ್ನು ನೋಡ್ತಿದ್ದೀನಿ ನಾನು. ಬಹಳಷ್ಟು ಕಡೆ ಅವರು ತಮ್ಮದೇ ಆದ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ಕೊಂಡು ಹೊಂಟಿದ್ದಾರೆ. ಆದ್ರೆ ಅವ್ರು ಹೇಳ್ತಾ ಇರೋದು ಶುದ್ಧ ಸುಳ್ಳು. ಮೊದಲನೇದಾಗಿ ಲೋಕೋಪಯೋಗಿ ಸಚಿವರವರು, ಅವ್ರು ಲೋಕಲ್ ಸಚಿವರಾಗಿ ಕೆಲಸ ಮಾಡಬಾರ್ದು. ಯಾಕಂದ್ರೆ ಇದೊಂದು ಕೆಬಿ ಚುನಾವಣೆ, ಮನೆ ಮನೆ ಅಡ್ಡಾಡ್ ಕಾಸು ಪ್ರಚಾರ ಮಾಡತ್ತಾರೆ. ಅಷ್ಟೊಂದು ಅವ್ರದ ಎಲ್ಲಾ ರೀತಿಯಾದಂತಹ ಒಂದು ವ್ಯವಸ್ಥೆ ಇದ್ದಿದ್ರೆ, ಎಲ್ಲಾ ರೀತಿಯ ಕಡೆ ಅವ್ರು ವ್ಯಾಪಕವಾಗಿ ಜಾಲ ಇದ್ದಿದ್ರೆ ಅವ್ರ ಕಾರ್ಯಕರ್ತರ ಮೂಲಕ ಅವರು ಚುನಾವಣೆ ಮಾಡ್ತಿದ್ರು. ನಾವು ಸೋಲ್ತೇವೆ ಅನ್ನುವ ಒಂದು ಭಯದಿಂದ ಅವ್ರು ಮನೆ ಮನೆ ಹೋಗಿ ಚುನಾವಣೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ತಕ್ಕ ಅವರಿಗೆ ಉತ್ತರ ಜನ ಕೊಟ್ಟೆ ಕೊಡ್ತಾರೆ. ಒಂದೇ ಹೇಳಿದ್ರಿ, ಘಟಪ್ರಭಾ ಶುಗರ್ಸ್ ಹೇಳಿದ್ರಿ. ಅವಲ್ಲಿ ಇನ್ನೊಂದು ಅಲ್ಲೇ ಎಲ್ಲಂದ್ರೆ ನಮ್ಮ ಗೋಕಾಕದಲ್ಲಿ ಬರುವಂತಹ ಕಾಟನ್ ಮಿಲ್, ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿ ಕೆಲಸ ಮಾಡ್ತಿದ್ರು ಜನ. ಆದ್ರೆ ಈಗ ಎಲ್ಲಿ ಬಂದಿದ್ದದ, ಒಂದು 100 ಬೆರಳೆಣಿಕೆ ಜನ ಮಾತ್ರ ಕೆಲಸ ಮಾಡ್ತಾರೆ. ಅಂದ್ರೆ ಸಂಘ ಸಂಸ್ಥೆಗಳನ್ನ ನಿಮಗೆ ಬೆಳೆಸುವಂತ ಅನುಭವ ಇದ್ದಿದ್ರೆ ಅವುಗಳನ್ನ ಯಾಕೆ ಹಾಳು ಮಾಡಿದ್ರಿ? ಅವುಗಳನ್ನ ನೀವು ಬೆಳೆಸ್ಬೇಕಾಗಿತ್ತಲ್ಲ. ಸುಮ್ಮನೆ ನಾವು ಸಂಘ ಸಂಸ್ಥೆಗಳನ್ನ ಬೆಳೆಸ್ತೇವಂತ ಈಗ ಬಂದಿದ್ರೆ ಯಾರು ಮಾತು ನಂಬುದಿಲ್ಲ. ಸುಮ್ಮನೆ ನೀವು ಬಂದು ಪ್ರಚಾರ ಮಾಡಿ ಏನೋ ನಿಮ್ಮ ಕಡೆ ಅಧಿಕಾರ ಐತಿ, ನೀವು ಸಚಿವರಿದ್ದೀರಿ ಅಂತೇಳಿ ಜನ ಒಂದ್ 4 ಜನ ಬೆನ್ನ ಹತ್ತಿರ್ಬೋದು ಹೊರತಾಗಿ ಅಲ್ಲಿ ಯಾರು ನಮ್ಮ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಿ ಜನ ನಿಮಗೆ ಈ ಒಂದು ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕ ಬೆಂಬಲ ಸೂಚಿಸುವುದಿಲ್ಲ ಅಂತ ಈ ಮೂಲಕ ಹೇಳ್ತೀನಿ.
ಅಲ್ಲ, 2008ರಲ್ಲಿ ಸತೀಶ್ ಜಾರಕಿಹೊಳಿ ಯಮಕನಮರಡಿ ಕ್ಷೇತ್ರ ಪ್ರಚಾರ ಪ್ರಸಾರ ಮಾಡಿದವರ ಎ ಬಿ ಪಾಟೀಲ್ ಮತ್ತು ಉಮೇಶ್ ಕತ್ತಿ ಅವರು. ಈಗ ಅವರ ಕೊಟ್ಟಿ ನಾಣ್ಯ ಅನ್ನತ್ರ, ಎ ಬಿ ಪಾಟೀಲ್ ಕೊಟ್ಟಿ ನಾಣ್ಯ, ಇದು ನಾಣ್ಯ ನಡೆಯಂಗಿಲ್ಲ, ಇದು ಅನಬಾರ್ದಾಗಿತ್ತು ಅವರು ಹಿರಿಯರಿಗೆ ಅನಬಾರ್ದಾಗಿತ್ತು. ಯಾಕಂದ್ರೆ ಅವರು ಅದನ್ನಂದ್ರೆ ರಾಹುಲ್ ಜಾರಕಿಹೊಳಿ ಇಲ್ಲಿ ತರಬೇಕಾಗಿದೆ. ಅವ್ರೇನು ನೀವು ಹೀರಾ ಸಕ್ಕರೆ ಕಾರ್ಖಾನೆ ಅನ್ನತ್ತೀರಿ, ನಂತರ PKPS ಅನ್ನತ್ತೀರಿ, ನಂತರ ವಿದ್ಯುತ್ ಸಹಕಾರಿ ಅನ್ನತ್ತೀರಿ. ಅವ್ರಿಗೆ ಯಾರು ವಿರೋಧಿಗಳು ಎಷ್ಟಿದಾರ, ಯಾರು ನಮ್ಮವರು, ಯಾರು ಹೊರಗಿನವ್ರು ತಿಳ್ಕೊಬೇಕಾಗೈತಿ. ಇಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ಮುಂದಿನ 2028ರಲ್ಲಿ ರಾಹುಲ್ ಜಾರಕಿಹೊಳಿ ಥರ ಥರ ಆರಿಸ್ ಥರ ಥರ ಅವ್ರು ಯಾರು ವಿರೋಧಿಗಳು, ಯಾರು ಪರವಾಗಿದ್ದಾರೆ ಅಂತ ಲಿಸ್ಟ್ ತೆಗಿಬೇಕಾಗೈತೆ. ಅವ್ರಿಗೆ ಈ ಸಹಕಾರಿ ವಿದ್ಯುತ್ತಿಂದ ಏನು ಸಿಗಂಗಿಲ್ಲ ಅಂತ ಗೊತ್ತಿದೆ, ನಂತರ ಹೀರಾ ಸಕ್ಕರೆಯಲ್ಲಿ ಏನು ಸಿಗಂಗಿಲ್ಲ ಗೊತ್ತಿದೆ. ಅದೇ DCC ಬ್ಯಾಂಕ್ದಲ್ಲಿ ಏನೈತೆ ಅದು ಪ್ರತಿಷ್ಠೆ ಇದೆ. ಇವರೊಂದು ಆರಿಸಿ ಬರ್ತಾರೆ, ರಮೇಶ್ ಕತ್ತಿ ಆರಿಸಿ ಬರೋದು ಪ್ರಶ್ನೆ ಇಲ್ಲ. ಕೇವಲ ಚಹಾ ಬಿಸ್ಕೆಟ್ ತೊಗೊಂಡು ಕೂಡುವಂಥ ಪರಿಸ್ಥಿತಿ ನಿರ್ಮಾಣ ಐತೆ. ಯಾಕಂದ್ರೆ ಎಲ್ಲ ಕಡೆ 12 ಸೀಟ್ ಅವ್ರು ಮಾಡಿದ್ದಾರೆ. ಲಕ್ಷ್ಮಣ ಸವದಿ ಅವರು ಏನು ಮಾತಾಡ್ತಾನೆ ಇಲ್ಲ, ಅಂದ್ರೆ ಲಿಂಗಾಯತ್ ಲೀಡರ್ ಒಂದಾಗಿಲ್ಲ. ಮತ್ತು ಗೌಡರು ಕೂಡ ಗೌಡರಲ್ಲೇನು ದೊಡ್ಡ ಗದ್ದಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾನೊಂದು ಹೇಳ್ತೀನಿ ನೋಡ್ರಿ, ಈಗ ಇಲ್ಲಿ ಅವ್ರ ಮಗನನ್ನ ತರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಹೇಳ್ತಾ ಇದ್ರಿ. ನಂದು ಒಂದು ವಿಷಯ ಏನಪ್ಪಾ ಅಂದ್ರೆ, ಇವ್ರು ಏನಾದ್ರು ಮೊದಲನೇದಾಗಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಯಾವುದೇ ಕಾರಣಕ್ಕ ನಮ್ಮ ST ನಾಯಕರನ್ನಂತೂ ಬೆಳೆಸಿಲ್ಲ. ನಾವು ST ಅಂತಾರೆ, ST ಅಂತಾರೆ, ಹೆಸರಿಗೆ ಮಾತ್ರ ST ಅಂತಾರೆ. ST ಜನರ ಓಟನ್ನ ಪಡ್ಕೋತಾರೋ, ಒಂದ್ ಸೈಡ್ ಓಟನ್ನು ಪಡ್ಕೊಂಡು ನಮ್ಮ ನಾಯಕ ಜನರಲ್ಲಿ ಯಾರನ್ನೂ ಮುಂದಕ್ಕೆ ತಂದಿಲ್ಲ. ಒಂದ್ ವೇಳೆ ಅವ್ರಿಗೇನಾದ್ರೂ ನಾಯಕ ಜನರನ್ನ ಮುಂದಕ್ಕೆ ತರಬೇಕು ಅನ್ನುವಂತಹ ಒಂದು ಆಸೆ ಇದ್ರ ನಾ ಅವರಲ್ಲಿ ಒಂದು ವಿನಂತಿ ಮಾಡ್ತೀನಿ ನಮ್ಮ ನಾಯಕ ಜನರ ಪರವಾಗಿ. ಏನಂತ ಹೇಳ್ತೀನಿ ಅಂದ್ರೆ, ಅಲ್ಲಿದ್ದಂತಹ ಏನು ರಾಜು ಅಂಕಲ್ಗೆ ಏನು ಇಳಿಸ್ತಾದ್ರಿ ಬೆಳಗಾವಿ ತಾಲೂಕಿನಿಂದ PKPS ಅವ್ರನ್ನ ನಿಲ್ತಿದ್ರು. ಹೋದ್ ಸಲ ಅವರೇ ಆರಿಸಿ ಬಂದಿದ್ರು. ಈ ಸಲ ಏನೋ ತಮ್ಮ ಮಗನ ಹೆಸರು ಕೇಳಿ ಬರ್ತಾ ಇದೆ. ಒಂದ್ ವೇಳೆ ತಮ್ಮ ಮಗನೇನಾದ್ರೂ ಅಲ್ಲಿ ತಂದಿದ್ದ ಆದ್ರ ನೀವು ನಾಯಕರ ವಿರೋಧಿ ಅಂತ ಅನಿಸ್ಕೋತೀರಿ. ಯಾಕಪ್ಪ ಅಂದ್ರ ನಿಮ್ಮ ಮಗನೇ ಯಾಕೆ ಆಗ್ಬೇಕಲ್ಲಿ? ನೀವೇನಾದ್ರೂ ಯಾರಾದ್ರೂ ಒಬ್ಬ ನಾಯಕರನ್ನ ನಿಲ್ಲಿಸಲ್ಲ, ನಿಮ್ಮ ಜೊತೆ ಬಹಳಷ್ಟು ನಾಯಕರು ಎಲ್ಲರೂ ಅವ್ರ ಮನೆ ಮಠ ಬಿಟ್ಟು ಅಡ್ಡಾಡ್ತಿದ್ರು. ಅಂತ ಒಬ್ಬ ನಾಯಕನನ್ನ, ಸಾಮಾನ್ಯ ನಾಯಕ ಹುಡುಗನನ್ನ ತಂದು ಅಲ್ಲಿ ನೀವು ನಿಲ್ಲಿಸಿ ಅವನನ್ನ ಗೆಲ್ಲಿಸ್ಕೊಂಡು ಬರ್ರಿ ಅಂತ ನಾ ಈ ಮೂಲಕ ಅವ್ರಿಗೆ ಹೇಳ್ತಾ ಇದ್ದೀನಿ. ಇನ್ನೊಂದು ಹೇಳ್ತೀನಿ ಅಂದ್ರೆ, ನೀವು ಲಿಂಗಾಯತ್ ವಿರೋಧಿ ಅಲ್ಲ ಅನ್ನೋದನ್ನ ಸಾಬೀತುಪಡಿಸ್ಬೇಕಾದ್ರೆ ಇದ್ದಂತ ರಾಜೀವ್ ಅಂಕಲ್ಗೆ ಲಿಂಗಾಯತ್ ಅದಾರ, ಅವ್ರನ್ನ ಇಟ್ಟುಬಿಡ್ರಲ್ಲ. ಅವ್ರನ್ನ ಇಟ್ಟುಬಿಟ್ರೆ ನೀವು ಲಿಂಗಾಯತ್ ವಿರೋಧಿ ಆಗೋದಿಲ್ಲ. ಅಲ್ಯಾಕೆ ನಿಮ್ಮ ಮಗನ್ ತರತ್ತೀರಿ ಅನ್ನುವ ಒಂದು ನನ್ನ ಮಾತನ್ನ ಈ ಮೂಲಕ ಹಾಕಿ ಇಚ್ಛೆ ಪಡ್ತೀನಿ.
ಅಲ್ಲ, ಜೈನ್ ಸಮಾಜದ ವೀರಕುಮಾರ್ ಪಾಟೀಲ್ ಮುಗಿಸಿರು, ಅನೇಕರನ್ನ ಮುಗಿಸಿರು, ಒಟ್ಟ ಮುಗಿಸೋದು ಅವ್ರ ಲೆಕ್ಕ. ಈಗ ರಮೇಶ್ ಕತ್ತಿ ಅವ್ರು ಮುಗಿಸ್ಬೇಕಾಗಿದೆ. ಅದಕ್ಕೆ ಯಾವ ರೀತಿ ನೀವು ಪ್ಲ್ಯಾನನ್ನು ಹಿಂತಾ ಇದ್ದೀರಿ? ಯಾಕಂದ್ರೆ ಮಾಸ್ಟರ್ ಮೈಂಡ್ ಅಲ್ಲಿದ್ದಾರೆ, ನಿಮ್ಮಲ್ಲಿ ಡಬಲ್ ಮಾಸ್ಟರ್ ಮೈಂಡು ಇಲ್ಲ, ಮಾಸ್ಟರ್ ಮೈಂಡ್ ಇಲ್ಲ, ಕೇವಲ ಹುಂಬು ಭಾಷೆ ನಡೆದಿದೆ. ಆ ಹುಂಬು ಭಾಷೆಯಿಂದ ಏನಾಗಂಗಿಲ್ಲ. ನಾಲ್ಕು ಕಡೆ ನಾಲ್ಕು ಹುಲಿಗಳು ನಿಲ್ಲಿಸ್ತದೆ ಅಂತ ಹೇಳ್ತಾರೆ. ಆ ಹುಲಿಗಳನ್ನು ಅವ್ರು ಪರ್ಚೇಸ್ ಮಾಡುವಂಥ ಶಕ್ತಿನೂ ಅವ್ರ ಕಡೆ ಇದೆ. ನಂತರ ಅವ್ರ ಫೀಲ್ಡಿಂಗ್ ಏನಿದೆ ಭಾಳ ಟೈಟ್ ಇದೆ. ನಿಮ್ಮದು ಬಾಲರ್ನ ಮತ್ತು ಕ್ಯಾಚರ್ನ ಅವರು ಫಿಕ್ಸ್ ಮಾಡ್ಕೋತಾರೆ. ಅವಾಗ ನಿಮಗೂ ಗೊತ್ತಾಗಂಗಿಲ್ಲ. ಅವಾಗ ಏನು ಮಾಡೋರು?
ಈಗ ನೋಡ್ರಿ, ನಾನು ಹೇಳೋದೇನಂದ್ರೆ, ನೀವಂತ ಇದ್ರಿ ಅವರು ದುಡ್ಡಿನ ರಾಜಕಾರಣ ಮಾಡ್ತಾ ಇದಾರೆ, ಗುಂಡಾಗಿರಿ ರಾಜಕಾರಣ ಮಾಡ್ತಾ ಇದಾರೆ ಅಂತ ನೀವು ಹೇಳ್ತಾ ಇದ್ರಿ. ಇದು ಯಾವ ರೀತಿ ಚುನಾವಣೆ ಅಂದ್ರೆ ಇದು ವಿಧಾನಸಭೆ ಚುನಾವಣೆ ಅಲ್ಲ, ಇದೊಂದು ಕೆಬಿ ಚುನಾವಣೆ. ಕೆಬಿ ಚುನಾವಣೆ ಅಂದ ತಕ್ಷಣ ಅಲ್ಲಿ ಬರುವಂತಹ ಏನು ಮತದಾರರಿದ್ದಾರೆ, 53,000, 59,000, ಈ ರೀತಿಯಾದಂತಹ 50,000 ಮೇಲಿನ ಮತದಾರರಿದ್ದಾರೆ. ಒಂದು ಏನಾದರೂ MLA ಅಥವಾ ಯಾವ್ದಾದ್ರು ವಿಧಾನಸಭಾ ಚುನಾವಣೆ ಆಗಿದ್ರೆ ಅದಕ್ಕೆ ಲಕ್ಷ ಗಟ್ಟಲೆ ಮತದಾರ ಇದ್ರು, ಅವ್ರಿಗೆ ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ಇಲ್ಲಿದ್ದಂತಹ ಈ ಒಂದು ತಾಲೂಕಿಗೆ ಸಂಬಂಧಪಟ್ಟಂತಹ ಚುನಾವಣೆ ಆಗಿದ್ರಿಂದ, ಇಲ್ಲಿದ್ದಂತಹ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ, ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬ್ರ ನೇತೃತ್ವದಲ್ಲಿ ನಡೆಯುವಂತಹ ಈ ಚುನಾವಣೆ ಆಗಿದ್ರಿಂದ ಎಲ್ಲಾ ಜನರು ಇವರ ಒಂದು ಪ್ಯಾನೆಲ್ಗೆ ಸಹಕಾರವನ್ನ ಮತ್ತು ಸಹಾಯವನ್ನ ಮಾಡ್ತೀವಂತ ಮುಂದೆ ಬರ್ತಾ ಇದ್ದಾರೆ. ಸ್ವಯಂ ಪ್ರೇರಿತವಾಗಿ ನಾವು ನಿಮ್ ಜೊತೆ ಇದ್ದೇವೆ ಅಂತೇಳಿ ಪ್ರಮಾಣ ವಚನವನ್ನ ಮಾಡ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಮಾತು ಏನ್ ಬೇಕ್ರಿ? ಅವ್ರು ಏನ್ ಬೇಕಾದ್ರೆ ಹೇಳ್ಕೊಂತ ಹೋಗ್ಬೋದು, ನಾವು ಗೆಲ್ತೀವಿ ಗೆಲ್ತೀವಿ ಅಂತೇಳಿ. ಅಧಿಕಾರ ಐತಿ, ದುಡ್ಡು ಐತಿ, ನಾವು ಗೆಲ್ತೀವಿ ಅಂತ ಹೇಳ್ತಿರ್ಬೋದು. ಆದ್ರೆ ಇಲ್ಲಿದ್ದಂತ ಮತದಾರ ಹೇಳ್ತಾರಲ್ಲ, ನಾವು ನಿಮ್ ಜೊತೆ ಇದ್ದೀವಿ, ನೀವು ಅಂಜಬೇಡ್ರಿ ಅಂತೇಳಿ. ಸೊ ಇದೇ ನಮ್ ದೊಡ್ಡ ಗೆಲುವು ಅಂತ ಈ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ.
ಅಲ್ಲ, ಸರ್ಕಾರದ ಏನು ವಿದ್ಯುತ್ ಸಹಕಾರ ಅಲ್ಲಿ 8 ತಿಂಗಳದಾಗ 80-90 TC ಕುಣ್ಸ್ಯಾವ ಅಂತಾರೆ, ಕೇವಲ 10 ಕುಣ್ಸ್ಬೇಕಂತ. ಈ 30 ವರ್ಷದ ಇತಿಹಾಸದಲ್ಲಿ TCನ ಕುಣ್ಸಿಲ್ಲ. ನಂತರ ಏನು ಒಂದು ಪೈಲಟ್ ಯೋಜನೆ ಅಲ್ಲಿಲ್ಲ, ವಿದ್ಯುತ್ ನಿರಂತರ ಯೋಜನೆ ಇದೆ. ನಾವೆಲ್ಲ ಮಾಡಿದ್ರೆ ಅವ್ರು ಏನೂ ಮಾಡಿಲ್ಲ ಅಂತೇಳಿ ಆರೋಪ ಐತೆ. ಅದಕ್ಕೆ ಸ್ಪಷ್ಟವಾದಂಥ ಉತ್ತರನೇ ಕೊಟ್ಟಿಲ್ಲ, ಏನು ಕೊಡಬೇಕಾಗಿತ್ತು ಉತ್ತರ ಕೊಟ್ಟಿಲ್ಲ.
ಇಲ್ಲ, ನಿಮ್ಮ ಮಾತು ಈಗ ಏನೋ 3 ತಿಂಗಳಲ್ಲಿ ಮಹಾನ್ ಕೆಲಸ ಮಾಡಿದ್ವು ಅಂತ ಅವ್ರು ಹೇಳ್ತಾ ಇದಾರೆ. ಅಂದ್ರೆ 3 ತಿಂಗಳಿಗಿಂತ ಮುಂಚಿತವಾಗಿ ಹುದ್ದೆ ಏನು ಹುಕ್ಕೇರಿ ಭಾಗ ಐತಿ, ಇಲ್ಲೇನು ಎಲೆಕ್ಟ್ರಿಸಿಟಿನೇ ಇರ್ಲಿಲ್ಲೋ, ಅಥವಾ ಇಲ್ಲೆಲ್ಲಾರು ಚಿಮ್ನಿನ ಹಚ್ತಿದ್ರು, ಇಲ್ಲೆಲ್ಲಾರು ಲಾಲ್ಟೆನ ಹಚ್ತಿದ್ರು, ಯಾರ್ದೋ ಇಲ್ಲಿ ವಿದ್ಯುತ್ ಬರ್ತಿರ್ಲಿಲ್ಲೋ. ನೋಡ್ರಿ, ಇದು 30 ವರ್ಷಗಳಿಂದ ಮಾಡ್ಕೊಂಡ್ ಬಂದಂತ ಕೆಲಸ ಕಾರ್ಯಗಳು ಬಹಳಷ್ಟು ಅದಾವ. ಇಲ್ಲಿ ಎಲ್ಲಾ ದಿವಂಗತ ಅಪ್ಪನಗೌಡರು ಪಾಟೀಲ್ ಕಟ್ಟಿದಂತಹ ಒಂದು ಇದೇನು ಸಂಸ್ಥೆ ಐತಿ, ಇದು ಎಲ್ಲಾ ಜನರಿಗೆ ಆಗ್ಲಿ ಅಂತ ಕಟ್ಟಿದಂತಹ ಸಂಸ್ಥೆ ಐತಿ. ಅದನ್ನ ಮುಂದುವರ್ಸ್ಕೊಂಡು ಬಂದಂತ ದಿವಂಗತ ಉಮೇಶನ ಕತ್ತಿ ಆಗ್ಬೋದು, ಸನ್ಮಾನ್ಯ ರಮೇಶನ ಕತ್ತಿ ಆಗ್ಬೋದು, ಈಗ ಎ ಬಿ ಪಾಟೀಲ್ ಸಾಹೇಬ್ರು ಆಗ್ಬೋದು, ಇವರೆಲ್ಲರೂ ಮಾಡ್ಕೊಂಡು ಬಂದಂತಹ ಒಂದು ಏನು ಕೆಲಸ ಕಾರ್ಯಗಳಲ್ಲ, ಅದು ಜನಕ್ಕೆ ಗೊತ್ತೈತಿ. ನಾನೇ ಸಹ ಯಮಕನಮರಡಿ ಮತಕ್ಷೇತ್ರದಲ್ಲಿ ಬಿದ್ದಂತ ಒಂದು ಕ್ಯಾಂಡಿಡೇಟ್ ಆದ್ರೂ ನಾ ಫೋನ್ ಮಾಡಿದ 24 ತಾಸಲ್ಲಿ ಅವರು TC ತಂದು ಕೊಡ್ತಿದ್ರು. ಆಗಿದಾವ ಕೆಲಸ, ಕೆಲಸ ಆಗಿಲ್ಲ ಅಂತಿಲ್ಲ. ಇವ್ರು ಏನೋ 3 ತಿಂಗಳಲ್ಲಿ ನಾವು ಮಹಾನ್ ಸಾಧನೆ ಮಾಡಿದೆವು, ಹೋಗಿಯಪ್ಪ ಹುಕ್ಕೇರಿಯನ್ನ ಸಿಂಗಾಪುರ್ ಮಾಡಿದೆವು, ವಿದ್ಯುತ್ ಎಲ್ಲ 24 ತಾಸು ಉರಿತಾ ಇದೆ ಅಂತ ಹೇಳ್ತಾ ಇದಾರಲ್ಲ, ಇದೆಲ್ಲ ಸಂಪೂರ್ಣ ಸುದ್ದ ಸುಳ್ಳು. ಮುಂದಿನ ದಿನಮಾನದಲ್ಲಿ ನಾವು ಮತ್ತೊಮ್ಮೆ ಅಧಿಕಾರಕ್ಕೆ ಬಂದ್ರೆ ಇದಕ್ಕಿಂತ ಹೆಚ್ಚಿನ ಕೆಲಸವನ್ನ 100ಕ್ಕೆ 100 ಮಾಡ್ತೇವೆ ಅಂತ ಈ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ.
ಅಲ್ಲ, 60 ಕೋಟಿ ಏನು ಈ ಹೀರಾ ಸಕ್ಕರೆ ಕಾರ್ಖಾನೆ ರಮೇಶ್ ಕತ್ತಿ ಅವ್ರು ತೊಗೊಂಡಾರ, ಅದಕ್ಕೆ ನೀವು ಸಮರ್ಥನೆ ಕೊಟ್ಟಿಲ್ಲ. ಯಾವ ಸಂದರ್ಭದಲ್ಲಿ ಟೈಮ್ ಬಂದಾಗ ನಾವು ಸಮರ್ಥನೆ ಕೊಡ್ತೇವೆ ಅಂತ ಹೇಳ್ತಾರೆ. ಈಗ ಸಮರ್ಥನೆ ಕೊಡ್ಬೇಕು, ನಂತರ ತೊಗೊಂಡು ನಿಮ್ಮ ಸಮರ್ಥನೆ ಏನು ಮಾಡೋದೈತೆ?
ಅಲ್ಲ, ಈಗ ಹೇಳ್ತೀನಿ ನೋಡ್ರಿ, ಅವರು 600 ಕೋಟಿ ಇದ ಹಿರಾ ಶುಗರ್ದಲ್ಲಿ ಏನೋ ಆಗಿದೆ, ಹಿರಾ ಶುಗರ್ದ ಕಾರ್ಖಾನೆಯ ಒಂದು ಸಾಲ ಇದೆ ಅಂತ ಹೇಳ್ತಾ ಇದಾರೆ. ಆದ್ರೆ ಹೇಳ್ತಾ ಇದಾರಂದ್ರ ಅವ್ರು ಸನ್ಮಾನ್ಯ ರಮೇಶನ ಕತ್ತಿ ಸಾಹೇಬ್ರು ಹೇಳಿದಾರ. ಏನಂತ ಹೇಳಿದರು, ಇಲ್ಲಿದ್ದಂತ 30,000 ಏನದಾರಲ್ಲ ಷೇರುದಾರರು, ಅವರು ಅದಕ್ಕೆಲ್ಲ ಉತ್ತರದಾಯಿತ್ವ, ಅವ್ರಿಗೆ ನಾನು ಉತ್ತರ ಕೊಡ್ತೀನಿ, ಇವರಿಗೆಲ್ಲ ಉತ್ತರ ಕೊಡಕ್ ಆಗುದಿಲ್ಲ, ಪ್ರತಿ ಒಂದಕ್ಕೂ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದಾರೆ ಅವ್ರು. ಯಾವ ರೀತಿ ರೈತರಿಗಾಗಿ ನಾವು ಏನೇನು ಮಾಡಿದೀವಿ, ಯಾವ ರೀತಿ ಫ್ಯಾಕ್ಟ್ರಿನ ನಡೆಸ್ಕೊಂಡು ಹೋಗಿದ್ದೀವಿ, ರೈತರಿಗೆ ಉಪಯೋಗ ಆಗ್ಲಿ ಅಂತ ನಾ ಏನೇನು ಕೆಲಸ ಮಾಡಿದ್ದೇನೆ ಸನ್ಮಾನ್ಯ ರಮೇಶನ ಕತ್ತಿ ಸಾಹೇಬ್ರು ಹೇಳಿದಾರೆ. ಅದಕ್ಕೆ ಆ ಒಂದು ಕಾಲಕ್ಕಾಗಿ ಕಾಯಿರಿ. ಯಾಕಂದ್ರೆ ಹಿರಾ ಶುಗರ್ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆ ಬಂದಾಗಂದ್ರೂ ಅದು ಪ್ರತಿಯೊಂದು ಬರಲೇಬೇಕು. ಒಂದ್ ವೇಳೆ ನಿಮ್ಗೇನಾದ್ರು ನೋಡ್ರಿ, ನಿಮ್ಗೆ ಅಂತೀರಿ 600 ಕೋಟಿ ಆಗೈತಿ, 800 ಕೋಟಿ ಆಗೈತಿ, 1000 ಕೋಟಿ ಆಗೈತಿ. ಅಲ್ಲ, ನಿಮ್ದ ಸರ್ಕಾರ ಐತಿ, ಎನ್ಕ್ವೈರಿ ಮಾಡಿಸ್ರಲ್ಲ ನೋಡೋನು ಏನಾಗೈತಿ, ಎನ್ಕ್ವೈರಿ ಮಾಡಿಸ್ರಿ, ನಿಮ್ ಕೈಯಾಗ ಅಧಿಕಾರ ಐತಿ ಮಾಡಿಸ್ರಿ, ಯಾರು ತಪ್ಪಿಸ್ತದ ಗೊತ್ತಾಗ್ತೈತಿ. ಸುಮ್ಮನೆ ಯಾರ್ದೋ ಮ್ಯಾಗ ಆರೋಪ ಮಾಡ್ಬೇಕಂತ ಆರೋಪ ಮಾಡೋದಲ್ಲ, ಆರೋಪದಲ್ಲಿ ಏನಿರ್ಬೇಕು, ಸತ್ಯಾಂಶ ಇರ್ಬೇಕು. ಆ ಸತ್ಯಾಂಶ ಇದ್ರೆ ಮಾತ್ರ ಆರೋಪ ಮಾಡ್ರಿ, ಅವಾಗ ಜನ ನಂಬ್ತಾರೆ. ಸುಳ್ಳ ನೀವು ಈ ಮೂಲಕ ಸುಳ್ಳು ಹೇಳ್ಕೊಂಡು ಹೋದ್ರೆ ಕೆಲಸ ಆಗೋದಿಲ್ಲ. ನಮ್ಮ ಹುಕ್ಕೇರಿ ಜನ ಸ್ವಾಭಿಮಾನಿ ಜನ ಅದಾರ. ಸ್ವಾಭಿಮಾನಿ ಪ್ಯಾನಲ್ಗೆ ಅವ್ರು 100ಕ್ಕೆ 100 ಮತವನ್ನು ಹಾಕಿ ಅವ್ರು 100ಕ್ಕೆ 100 ಗೆಲುವನ್ನ ತರ್ತಾರಂತ ಈ ಮೂಲಕ ಮತ್ತೆ ಹೇಳ್ತೀನಿ.
ಅಲ್ಲ, ಹೀರಾ ಸಕ್ಕರೆ ನಮ್ಮ ಆಡಳಿತ ಮಂಡಳಿ ಬಂದಾಗ ನಾವು ಬರೋಬ್ಬರ ವಸೂಲಿ ಮಾಡ್ತೇವೆ ಅಂತ ಹೇಳ್ತಾರ ಅವ್ರು.
ಆಡಳಿತ ಮಂಡಳಿ ಬಂದಾಗ ಬರೋಬ್ಬರಿ ವಸೂಲಿ ಮಾಡ್ತಾವ ಅನ್ನೋಕ್ಕಿಂತ ಮುಂಚಿತವಾಗಿ ಈಗ ನೋಡ್ರಿ, ಈಗ ಹೋದವರು ಎಲ್ಲ ನಿರ್ದೇಶಕರಿಂದರು ಅವರು ಆರ್ಥಿಕ ಚುನಾವಣೆಗೆ ನಿಂತಂತ ವ್ಯಕ್ತಿಗಳಲ್ಲ. ಅವರು ಏನೋ ಅಲ್ಲಿ ಅಲ್ಲಿ ಅವರಿಗೆ ಅವಿರೋಧ ಮಾಡಿ ಕಳಿಸಿದಂಥ ವ್ಯಕ್ತಿಗಳು ಅದಾರ. ಅವರು ಹೋಗಿದಾರೆ, ಪಾಪ ಹೋಗ್ಲಿ. ಅವರು ಏನೋ ಶುಗರ್ ಸಕ್ಕರೆ ಕಾರ್ಖಾನೆಯನ್ನ ಏನೋ ಮಾಡಬೇಕು, ಏನೋ ದೊಡ್ಡ ದರ್ಜೆಗೆ ಒಯ್ಬೇಕು ಅಂತ ಹೋಗಿದಾರ. ಎಷ್ಟು ಮಟ್ಟಿಗೆ ಒಯ್ತಾರ ಅದು ಮುಂದಿನ ದಿನ ನಾವು ನೀವು ಕಾದು ನೋಡೋಣ. ಯಾಕಂದ್ರೆ ಅಷ್ಟು ನಾವು ಅರ್ಜೆಂಟಾಗಿ ಹೇಳಕ್ ಬರೋದಿಲ್ಲ, ಮಾಡ್ರಿ ಅಂತ ಹೇಳಕ್ ಬರೋದಿಲ್ಲ. ಮಾಡ್ಲಿ, ಒಳ್ಳೇದು. ಯಾಕಂದ್ರೆ ರೈತರಿಗೆ ಇರುವಂಥ ಹೀರಾ ಶುಗರ್ ಸಕ್ಕರೆ ಕಾರ್ಖಾನೆ ಈ ಭಾಗದ ಜನರ ಕಲ್ಪವೃಕ್ಷ ಅದು. ಅದು ಬೆಳೀಲಿ ಅಂತ ನಮ್ಮದು ಆಸೆ ಐತಿ. ಆದ್ರೆ ಅದರಲ್ಲಿ ಏನಾದರೂ ಸಮಸ್ಯೆಗಳು ಅಥವಾ ಏನಾದರೂ ಅಲ್ಲಿ ಭ್ರಷ್ಟಾಚಾರ ಆಗೈತೆ ಅಂತ ನೀವು ಆರೋಪ ಮಾಡಿದಂದ್ರೆ ನಾವು ಒಂದ ಮಾತು ಹೇಳ್ತೀನಿ, ಎನ್ಕ್ವೈರಿ ಮಾಡಿಸ್ರಿ, ಮುಂದೆ ನೋಡೋಣಂತೆ.
ಅಲ್ಲ, ಸ್ವಾಭಿಮಾನ ಗೆಲ್ತೈತೋ ಅಥವಾ ದುಡ್ಡು ಗೆಲ್ತೈತೋ ಅನ್ನೋದು ಕೊನೆ ಪ್ರಶ್ನೆ. ನಿಮ್ಮದು ಕೊನೆ ಪ್ರಶ್ನೆ, ದುಡ್ಡು ಗೆಲ್ತೈತೋ ಸ್ವಾಭಿಮಾನ ಗೆಲ್ತೈತೆ, ಹೆಂಗೆ ಗೆಲ್ತೈತೆ?
ನೋಡ್ರಿ, ನಾನು ಹೇಳ್ತೀನಿ, ನಮ್ಮ ಹುಕ್ಕೇರಿ ಜನ ಸ್ವಾಭಿಮಾನಿ ಜನ. ಅವರು ಸ್ವಾಭಿಮಾನಿ ಜನ ಅಂದ್ರೆ ಅವರು ಗುಂಡಾಗಿರಿಗೆ ಎಂದು ಆಸ್ಪದ ಕೊಡುವಂತ ಜನ ಅಲ್ಲ. ಅವರು ದುಡ್ಡಿನ ದರ್ಪಕ್ಕೆ ಎಂದು ಮಣಿಯುವಂತ ಜನ ಅಲ್ಲ. ಅವ್ರದ್ದು ಒಂದೇ ಒಂದು ಕೆಲಸ, ಸ್ವಾಭಿಮಾನಿಗಳಂದ್ರ ಸ್ವಾಭಿಮಾನಿ ಪ್ಯಾನೆಲ್ಗೆ ಓಟ್ ಹಾಕಾರ, ಸ್ವಾಭಿಮಾನಿ ಪ್ಯಾನೆಲ್ನ 100ಕ್ಕೆ 100 ಕೆಲಸ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಧನ್ಯವಾದ ಸರ್, ನಮಸ್ಕಾರ.
Sir, thank you so much.
ಕತ್ತಿಯವರಲ್ಲ, ಉಮೇಶ್ ಕತ್ತಿಯವರು ನೀವು ಕೂಡಿ ಸತೀಶ್ ಜಾರಕಿಹೊಳಿನ ಯಮಕನಮರಡಿ ಕ್ಷೇತ್ರಕ್ಕೆ ಪರಿಚಯ ಮಾಡಿದ್ರಿ. ಅವರ ನಿಮ್ಗೆ ಸವಕಲ ನಾಣ್ಯ ಅಂತೇಳಿ ನಿಮ್ಮಂಥ ಹಿರಿಯರಿಗೆ ಮುಸ್ತದಿಗೆ ಹೇಳ್ತಿದ್ರೆ ಅದಕ್ಕೆ ಅವ್ರು ಏನು ಕೌಂಟ್ರ್ ಉತ್ತರ ಕೊಡ್ತೀರಿ?
ಕೌಂಟ್ರ್ ಉತ್ತರ ಇಲ್ಲ. ಯಮಕನಮರಡಿ ಕ್ಷೇತ್ರದ ಜನನೇ ಹೇಳೋದು. ಸವಕಳಿ ನಾಣ್ಯ ಇರ್ಬೋದು, ಲೆಕ್ಕಕ್ಕಿಲ್ಲ ಅನ್ಬೋದು, ಅವ್ರು ಮಾತಾಡಕತ್ತಾರೆ. ಅದು ಯಮಕನಮರಡಿ ಕ್ಷೇತ್ರ ಗುರ್ತ ಮಾಡಿಸ್ಕೊಟ್ಟವ ನಾನು, ಗುರುತಿದ್ದಿಲ್ಲ. ಈಗ ಹಂಗೆ ಹೇಳ್ರೆ ಯಮಕನಮರಡಿ ಜನ ಇವತ್ತು ನಿರ್ಧಾರ ಮಾಡ್ತಾರೆ.
ಅಲ್ಲ, ಜೆ.ಎಚ್. ಪಾಟೀಲ್ ಅವರು ಗರಡಿಯಲ್ಲಿ ತಯಾರಾದವರು, ನಂತರ ಹೆಗಡೆ ಅವ್ರ ಗರಡಿಯಲ್ಲಿ ತಯಾರಾದವರು, ಮತ್ತು ಇವರು ಈ ರೀತಿ ಆಪಾದನೆ ಮಾಡೋದು ಶುದ್ಧ ತಪ್ಪಲ್ರಿ?
ನೋಡಿ, ಹೆಗಡೆಯವ್ರ ರಾಜಕಾರಣ, ಪಟೇಲ್ ರಾಜಕಾರಣ ಬೇರೆನೆ. ಅವರು ಮೌಲ್ಯಾಧಾರಿತ ರಾಜಕಾರಣದಲ್ಲಿ ಮಾಡ್ಕೊಂಡು ಬಂದವರು. ನಾವು ಅವ್ರ ಗರಡಿಯಲ್ಲಿ ಬೆಳೆದವು. ಈಗ ನಾ ಏನು ಹೇಳಲಿ, ಈಗಿನ ವಾತಾವರಣ ಬೇರೆ ಇದೆ, ಅವ್ರು ತಕ್ಕಂಗೆ ಮಾತಾಡಕತ್ತಾರೆ.
ಅಲ್ಲ, ಜಾರಕಿಹೊಳಿ ಸಹೋದರ ನಿಮಗೆ ಪ್ಲಸ್ನೂ ಇಲ್ಲ ಮೈನಸ್ ಇಲ್ಲ ಅಂತ ಹೇಳಿದ್ರಿ, ಆದ್ರೆ ಹಿನ್ನೆಲೆಯಾಗಿ
ಅಲ್ಲ, ಯಾರು ಪ್ಲಸ್ ಇಲ್ಲ ಮೈನಸ್ ಅಂದ್ರು, ನಾ ಪ್ಲಸ್ಸು ಅಂದಿಲ್ಲ, ಮೈನಸ್ಸು ಅಂದಿಲ್ಲ. ಅವ್ರು ಮಾತಾಡಿದ ಒಬ್ರು ಸಚಿವರು, ಮುಖ್ಯಮಂತ್ರಿ ಆಗೋ ಕನಸು ಕಂಡಿದ್ದಾರೆ. ಈ ರೀತಿ ಮಾತಾಡೋದು ಎಷ್ಟು ಸೂಕ್ತ?
ಹೀರಾ ಸಕ್ಕರೆ ಕಾರ್ಖಾನೆ 60 ಕೋಟಿ ಆರೋಪಣೆ ಮಾಡಿದಾರೆ, ಅದು ಎಷ್ಟು ನಿಜ, ಎಷ್ಟು ಸುಳ್ಳು?
ಅದು ಆ ಕತ್ತಿಯವರಿಗೆ.
ನಂತರ PKPS ನೀವು ಹೇಳಿದಾಗ 62 ಇದಾವ, 65 ಸೀಟ್ ಇದಾವ ಅಂತ ನೀವು ಹೇಳತ್ತೀರಿ. ಅವರು ನಮ್ಮ ಕಡೆ 70 ಇದಾವ ಅಂತ ಹೇಳ್ತಾರೆ. 92ರಲ್ಲಿ ಯಾವ್ದು ಖರೆ, ಯಾವ್ದು ಸುಳ್ಳು?
ಅದು ನಾಳೆ ಗೊತ್ತಾಕತ್ತಲ್ಲ, DCB
ಅಲ್ಲ, ವಿದ್ಯುತ್ ಸಹಕಾರದಲ್ಲಿ ಅವ್ರದ್ದು ಬೆಂಬಲ ಹೆಚ್ಚಿದೆ ಅಂತ ಅವ್ರು ಹೇಳತ್ತಾರ, ನೀವು ಗೆಲ್ತೇವಂತ ನೀವು ಹೇಳ್ತೀರಿ. ಯಾವ ಆಧಾರ ಮೇಲೆ ಗೆಲ್ತೇವಂತ ನೀವು ಹೇಳತ್ತೀರಿ?
ನಾವು ಹೇಳಂಗಿಲ್ಲ, ಜನರ ಅಭಿಪ್ರಾಯವನ್ನೇ ಹೇಳಕ್ಕಿಲ್ಲ. ಪ್ರತಿಯೊಂದು ಗ್ರಾಮದಲ್ಲಿ ತಮ್ಮದೇ ಆದ ರೀತಿಯಿಂದ ಸೋಮೋಟ ಅವರ ಬಂದು ಬೆಂಬಲ ವ್ಯಕ್ತಪಡಿಸ್ಯಾರ. ಈ ಜನರಿಗೆ ಅವ್ರು ಹೇಳ್ಬೇಕಷ್ಟೆ.
ಅಲ್ಲಿ 2008ರಲ್ಲಿ ಬೆಳಗಾವಿ ಉತ್ತರ ಕ್ಷೇತ್ರದಲ್ಲಿ ನಿಮ್ಗೆ ಟಿಕೆಟ್ ಸಿಕ್ಕಿತ್ತು, ಅದನ್ನು ತೆಗೆದುಕೊಳ್ಳಿಲ್ಲ ನೀವು. ನಂತರ 2013ರಲ್ಲಿ ನೀವು ಬೇಡ ಅಂದ್ರೆ, ಯಾಕಂದ್ರೆ ಶೇಟ್ ಅವರಿದ್ದರು.
ಇಲ್ಲ, 2008ರಲ್ಲಿ ಈ ಕ್ಷೇತ್ರದ ಜನ, ಇವತ್ತು ಸಂಕೇಶ್ವರ ಜನ ಭಾಳಷ್ಟು ನನಗೆ ಒತ್ತಾಯಪೂರ್ವಕ ಮಾಡಿದ್ದು ಸಂಕೇಶ್ವರ ಜನ.
2018ರಲ್ಲಿ ಬೇಡ ಅಂತಂದರೆ.
ಉತ್ತರಕ್ಕೆ ಜನ ಟಿಕೆಟ್ ಆದದ್ದು ಬಿಟ್ಟು ಬನ್ನಿ.
ಅಲ್ಲ, ನೀವು ಸೋಲಿಕ್ಕೆ ಯಾರು, ಕ್ಷೇತ್ರ ಜನ ಕಾರಣರು ಅಥವಾ?
ಕ್ಷೇತ್ರದ ಜನ.
ಸರ್, ಮತ್ತೆ ನಾವು ನಿಮ್ಮದು ಸೈಲೆಂಟ್ ಭಾಷಣ ಆಗ್ತದೆ, ಅವರು ವೈಲೆಂಟ್ ಆಗ್ತದೆ.
ಅದು ಮಾಡ್ಕೊತ ಹೋಗ್ಲಿ, ನನ್ನ ಸ್ವಭಾವ
ನೀವು ಕೇವಲ ಭಾಷಣ ಮಾಡತ್ತೀರಿ, ಅವರು ರೇಷನ್ ಕೊಡತ್ತಾರ. ಸ್ವಾಭಿಮಾನ ಗೆಲ್ತಿತ್ತು ಅಥವಾ ದುಡ್ಡು ಗೆಲ್ತಿತ್ತು? ಯಾಕಂದ್ರೆ ದುಡ್ಡು ಹಂಚತ್ತಾರ ಅವರು.
ಸ್ವಾಭಿಮಾನ.
ಇಲ್ಲ, ಯಾವ ಒಂದು ಆಧಾರ ಮೇಲೆ ಸ್ವಾಭಿಮಾನ ಗೆಲ್ತೆ ಅಂತ ಹೇಳ್ತಾರೆ? ಯಾಕಂದ್ರೆ ಸ್ವಾಭಿಮಾನ ಇದ್ದವರು ಹಿರಾ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಹೋಗ್ತಾ ಇರಲಿಲ್ಲ, ನಂತರ ಇಲ್ಲಿ ವಿದ್ಯುತ್ ಸಹಕಾರಿಗೆ ಅವರು ಹೋಗ್ತಾ ಇರಲಿಲ್ಲ.
ಸ್ವಾಭಿಮಾನ ಇದ್ರೆ ಅವ್ರು.
ಮತ್ತು ಸ್ವಾಭಿಮಾನಿಗಳು ಈ ಕ್ಷೇತ್ರದ ಜನ ಅಂತೇಳಿ, ಹುಕ್ಕೇರಿ ಕ್ಷೇತ್ರ ಸ್ವಾಭಿಮಾನಿಗಳು ಅಂತ.
ಅವ್ರು ಬೇರೆ, ಜನ ಬೇರೆ. ಕೆಲವು ಡೈರೆಕ್ಟರ್ಸ್ ಎಲ್ಲ ಮೂರು ಕ್ಷೇತ್ರದ ಜನ ಅನ್ನಕ್ ಹೋಗುದಿಲ್ಲ ಇದು. ಅದಕ್ಕೆ ಜನರ ಸ್ವಾಭಿಮಾನಿ.
ಅದು ನಿಮ್ಮ ಶಕ್ತಿಯನ್ನು ನೀವು ತೋರ್ಸಾರಿದ್ರಿ, ಸ್ವಾಭಿಮಾನ ಮುಖಾಂತರ ತೋರ್ಸಾರಿದ್ರಿ.
ಓಕೆ.
ದುಡ್ಡಿನ ವ್ಯವಹಾರ ಮಾಡಬಾರ್ದು ಅಂತೇಳಿ ನೀವು ಒಂದು ಸಲಹೆ ಕೊಟ್ಟಿದ್ರಿ ಸತೀಶ್ ಜಾರಕಿಹೊಳಿಗೆ, ಆದ್ರೆ ಅವ್ರು ಕೇಳ್ತಾ ಇಲ್ಲ.
ನಾ ಸಲಹೆ ಕೊಟ್ಟಿಲ್ಲ. ದುಡ್ಡು ಖರ್ಚು ಮಾಡೋದು ಎಲ್ಲಿಯೂ ಹೇಳಿಲ್ಲ. ಅವ್ರು ಜನರೇ ಹೇಳ್ತಾರೆ ಮಾಡೋದ, ನಾ ಯಾಕೆ ಹೇಳಿಲ್ಲ?
ಸರಿ, ಈಗ ನಿಖಿಲ್ ಕತ್ತಿ ಅವರು ಉತ್ತರ ಕೊಡತ್ತಾರ, ನಂತರ ರಮೇಶ್ ಕತ್ತಿ ಅವರು ಉತ್ತರ ಕೊಡತ್ತಾರ. ನೀವು ಕೆಲವೊಂದು ಪ್ರಶ್ನೆಗೆ ಉತ್ತರ ಕೊಡಬೇಕು. ಯಾವ್ದಕ್ಕೆ ಏನು ಹೇಳ್ತಾರೆ ನಿಖಿಲ್ ಕತ್ತಿ ಅವ್ರನ್ನ ಕೇಳಿ.